ಫೆಬ್ರವರಿ 19ರಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮರಾಠ ಸಮಾಜವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಬಲಿಷ್ಠವಾಗಬೇಕು. ಜೊತೆಗೆ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ನಮ್ಮ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿದ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾದ MN ಮೋರೆರವರು ಹೇಳಿದರು. ಸುಭಾಷ್ ಶಿಂದೆ ಮಾತನಾಡಿ, ಶಿವಾಜಿ ಮಹಾರಾಜರ ಇತಿಹಾಸ ಚರಿತ್ರೆಯನ್ನ ಇಂದಿನ ವಿದ್ಯಾರ್ಥಿಗಳಿಗೆ ಹಾಗೂ ಯುವಜನರಿಗೆ ತಿಳಿಸುವ ಉದ್ದೇಶದಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸುಪ್ರಸಿದ್ಧ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಶತಾಬ್ದಿ ಭವನದಲ್ಲಿ ಪೂರ್ವ ಸಭೆಯನ್ನ ಹಿರಿಯರೊಂದಿಗೆ ನಡೆಸಲಾಯಿತು. ಈ ಸಮಾರಂಭದಲ್ಲಿ ಬಸವಂತಪ್ಪ ಮಾಲನ್ನವರ್, ಸಂಭಾಜಿ ಗೋಡ್ಸೆ, ರಾಜು ಬಿರ್ಜನ್ನವರ್, ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಶೆಳಕೆ, ಗಣೇಶ್ ಕದಂ, ಶಿವಾಜಿ ಸೂರ್ಯವಂಶಿ, ಶಿವಾಜಿ ಕಾಳೆ, ಜೈವಂತ್ ಕ್ಷೀರಸಾಗರ್, ಶಿವಾಜಿ ಘಾಟ್ಗೆ, ಗಿರೀಶ್ ಪವಾರ್, ನಾಗರಾಜ್ ಹಂಗಳಕಿ, ಮಂಜುನಾಥ್ ಜಾಧವ್, ಮಂಜುನಾಥ್ ಭೋಸ್ಲೆ, ನಾರಾಯಣ್ ಹುಬ್ಬಳ್ಳಿ, ದಿನೇಶ್ ದುಮಾಡ್ ಇನ್ನಿತರರು ಉಪಸ್ಥಿತರಿದ್ದರು. ಸಮಾಜದ ಹಿರಿಯರು, ನೂರಾರು ಯುವಕರು ಭಾಗವಹಿಸಿದ್ದರು.
ಇವತ್ತಿನ ದಿವಸ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವಾಗಿ ಪೂರ್ವಭಾವಿ ಸಭೆಯನ್ನು ಮರಾಠ ವಿದ್ಯಾಪ್ರಸಾರಕ ಮಂಡಳ ವತಿಯಿಂದ ಆಯೋಜಿಸಲಾಗಿತ್ತು. ಸಮಾಜದ ಅನೇಕ ಹಿರಿಯ ಗುರು ಹಿರಿಯರು ಬಂದು ನಮ್ಮ ಸಲಹೆಗಳನ್ನು ಕೊಟ್ಟರು. ಆ ಸಲಹೆ ಪ್ರಕಾರ ನಾವು ಒಪ್ಕೊಂಡು ಎಲ್ಲ ಜವಾಬ್ದಾರಿ ಆಡಳಿತ ಮಂಡಳಿ ವತಿಯಿಂದನ ಶಿವಜಯಂತಿ ಮಾಡೋದಂತೇಳಿ ನಿರ್ಣಯ ತಗೊಂಡು ಎಲ್ಲ ಖರ್ಚು ವೆಚ್ಚ ಅಂದ್ರೆ ಖರ್ಚು ಕಡಿಮೆ ಮಾಡಿ ಒಳ್ಳೆಯ ವಿಜೃಂಭಣೆಯಿಂದ ಶಿವಾಜಿ ಮಹಾರಾಜರ ಉತ್ಸವವನ್ನು ಆಚರಿಸೋಣ ಅಂತೇಳಿ ಇವತ್ತೆಲ್ಲರೂ ಸಮಾಜದವರು ಕೂಡಿ ನಿರ್ಣಯ ತೆಗೆದುಕೊಂಡಿದ್ದೇವೆ. ಮತ್ತು ರಂಗೋಲಿ ಸ್ಪರ್ಧೆ, ಹೆಲ್ತ್ ಚೆಕಪ್ಪು 15 ತಾರೀಕಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಕ್ಕವು. ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆ, ಅನೇಕ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೆವು ಮಂಡಳ ವತಿಯಿಂದ. ಅದಕ್ಕೆ ಇವತ್ತಿನ ದಿವಸ ಎಲ್ಲರೂ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟು, ಅಂದ್ರೆ ನಾವು ಏನು ನಿರ್ಣಯ ತೊಗೊಳೋದಕ್ಕೆಲ್ಲ ಒಪ್ಪಿಗೆ ಕೊಟ್ಟು ಮಾಡಿರಿ, ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ ಮರಾಠ ಸಮಾಜದವ್ರು ಅಂತೇಳಿ ಮರಾಠ ಬಾಂಧವರು ಎಲ್ಲರೂ ಇವತ್ತು ಸಲಹೆ ಕೊಟ್ಟು ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಎಲ್ಲರೂ ಹಾರೈಸಿದ್ದಾರೆ. ಧನ್ಯವಾದಗಳು.
ರಾಷ್ಟ್ರ ಸಂರಕ್ಷಕ, ಕ್ಷಾತ್ರ ತೇಜಸ್ಸಿನ ವೀರಪುತ್ರ, ರಾಜರಲ್ಲಿಯೇ ರಾಜ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಬರುವ ಫೆಬ್ರವರಿ 19ರಂದು ನಡೆಯಲಿದೆ. ಇಂದು ಸನ್ಮಾನ್ಯ MN ಮೋರೆ ಅವರ ನೇತೃತ್ವದಲ್ಲಿ ಸಮಾಜ ಬಾಂಧವರ ಒಂದು ಸಭೆಯನ್ನ ಕರೆದಿದ್ವಿ. ಆ ಸಭೆಯೊಳಗ ಯುವಕ ಸನ್ಮಿತ್ರರು, ಹಿರಿಯರು ಬಹಳಷ್ಟು ಜನ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿ ವಿಜೃಂಭಣೆಯಿಂದ ಶಿವಾಜಿ ಜಯಂತಿ ಆಚರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ, ಭಾಷಣ ಸ್ಪರ್ಧೆ, ಅವರ ಜೀವನ ಚರಿತ್ರೆಯನ್ನು ಹೇಳುವಂತಹ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿಗಳನ್ನು ಕರೆಸಿ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಯನ್ನು ಹೇಳಿಸುವ ಕಾರ್ಯಕ್ರಮ, ಎಲ್ಲ ಮಹತ್ತರವಾದ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. 19ನೇ ತಾರೀಕು ಸಾಯಂಕಾಲ 3 ಗಂಟೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಇವರಿಂದ ಈ ಛತ್ರಪತಿ ಶಿವಾಜಿ ಮಹಾರಾಜರ ಈ ಒಂದು ಮೆರವಣಿಗೆಯ ಉದ್ಘಾಟನೆ ಕಾರ್ಯಕ್ರಮ ಆರಂಭವಾಗ್ತಾ ಇದೆ ಶಿವಾಜಿ ವೃತ್ತದಲ್ಲಿ. ಅದಕ್ಕೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯೊಳಗೆ ಬಂದು ಶಿವಾಜಿ ಮಹಾರಾಜರ ಮೆರವಣಿಗೆ, ಬೆಳಗ್ಗೆ ತೊಟ್ಟಿಲೋತ್ಸವ, ಅದಕ್ಕಿಂತ ಬೆಳಗ್ಗೆ ಮುಂಜಾನೆ ಹೋಮ ಹವನಾದಿ ಕಾರ್ಯಕ್ರಮಗಳು, ಮತ್ತೆ ನಿಮ್ಮ ಮಹಿಳೆಯರಿಗಾಗಿ, ಯುವಕರಿಗಾಗಿ ಬಹಳಷ್ಟು ಕಾರ್ಯಕ್ರಮ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಬಹಳಷ್ಟು ಕಾರ್ಯಕ್ರಮಗಳ ಆಯೋಜನೆ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರು, ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನಿ ಬಂಧುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋಕೆ ನಮ್ಮ ಎಲ್ಲ ಸಮಾಜ ಬಾಂಧವರು, ಮರಾಠ ಸಮಾಜ ಬಾಂಧವರ ಜೊತೆ ಉಳಿದ ಎಲ್ಲ ಸಮಾಜ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ, ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸಿ, ಏನು ಶಿವಾಜಿ ಮಹಾರಾಜರು ಹಿಂದವಿ ರಾಷ್ಟ್ರ ಸಂರಕ್ಷಣೆಗಾಗಿ ಏನು ಹೋರಾಟವನ್ನ ಮಾಡಿದ್ರು, ಆ ಹೋರಾಟದ ನೆನಪನ್ನು ತರುವ ರೀತಿಯಲ್ಲಿ ಸಮರೋಪಾದಿಯಲ್ಲಿ ಎಲ್ಲ ಸಮುದಾಯದ ಜನರು ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಎಲ್ಲ ಬಾಂಧವರಿಗೆ ಅತ್ಯಂತ ಕಳಕಳಿಯಿಂದ ಮನವಿಯನ್ನ ಅರ್ಪಿಸುತ್ತೇನೆ.
ಮುಕ್ತ ಅಭಿಪ್ರಾಯ ಕೊಡ್ರಿ. ಯಾಕಂದ್ರೆ ಪ್ರತಿ ವರ್ಷ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಚಲೋ ಮಾಡೋಣ. ಶಿವಾಜಿ ಜಯಂತಿ ಒಂದು ಅರ್ಥಪೂರ್ಣವಾಗಿ ಆಗಲಿ. ಯಾಕಂದ್ರೆ ಈ ಗಿರೀಶ್ ಪವಾರ್ ಅವರು ಒಂದು ಸಲಹೆ ಕೊಟ್ಟರಲ್ಲ, ಅದನ್ನು ಯಾಕಂದ್ರೆ ಮಾಡೋಣ. ಯಾಕಂದ್ರೆ ನಾವೀಗ ಬುಕ್ ಸಂಬಂಧನ ಹುಡುಕಾಡಕತ್ತೀವಿ. ಶಿವಾಜಿ ಬಗ್ಗೆ ಎಲ್ಲರೂ ಒಂದೊಂದು ಟೈಪ್ ಬರ್ದಾರ. ಅವ್ರ ಡೆತ್ ಆಗಲಿ ಇದನ್ನಾಗಲಿ ಅವು ಏನಾಗ್ಬಿಟ್ಟಾವ ಕರೆಕ್ಟ್ ಇನ್ನೂವರೆಗೂ ಎಲ್ಲೂ ಸಿಕ್ಕಿಲ್ಲ. ಯಾಕಂದ್ರೆ ಅದ್ರ ಸಂಬಂಧ ಒಂದು ಗ್ರೂಪ್ ಮಾಡಿದ್ರೆ ಖರೆ ಎಲ್ಲರೂ ಮಹಾರಾಷ್ಟ್ರದೊಳಗಡೆ ಒಂದು, ಇದ್ರೊಳಗಡೆ ಒಂದು ಐತೆ. ಯಾಕಂದ್ರೆ ಅದನ್ನು ಮಾಡಬೇಕಾಗಿದೆ. ಅದು ಅವರ್.